ಇವತ್ತು ರೊಳ್ಳಿ ಹೊಡೆದೈತಿ ಅಂದು ರೊಳ್ಳಿ ಹೊಡಿಯಕ್ ಹೋದಾಗ ಈ ತರ ಎಲ್ಲ Tractor ಸಿಕ್ಕೊಂಡು ಹಿಂಗೆಲ್ಲ ಆಗುತ್ತಂತ ಅನ್ಕೊಂಡಿದ್ದಿಲ್ಲ ನೋಡ್ರಿ. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆನೆ ಎದ್ದು ಗೌತಮರ್ ಗಾಡಿ ಸಿಕ್ಕಂದೆ ತಂದು ಅವ್ರ ಗೋಡಾಮಿಗೆ ಬಂದು ಗಾಡಿಗೆ ಸ್ವಲ್ಪ ಕೇಜ್ ಬಿಲ್ಲಿಗೆ ಕೋಲ್ ಕೊಡ್ಬೇಕಂದು ಕಟ್ಗಿ ತುಂಡು ತಗೊಂಡು ಅಲ್ಲಿಂದ ಸೀದಾ ಮತ್ತೆ ಹೊಲದ ಕಡೆಗೆ ಬಂದ್ವಿ. ಪೈಪ್ ಹಾಕಿದಾಗ ನೀರ್ ಬಿದ್ದು ಗುಂಡಿ ಆದಂಗಾಗಿ ಅದ್ರ ಗಾಡಿ ಇಳಿದು ಸಿಕ್ಕಂಬಿಟ್ಟತ್ ನೋಡ್ರಿ. ಈ ತರ ಸಿಕ್ಕಂಬಿಟ್ಟತಿ. ಗೌತಮ ನಾನು ಸ್ವಲ್ಪ ಟ್ರೈ ಮಾಡಿದ್ವಿ, ಅದೇನು ಬರ್ಲಿಲ್ಲ. ಆಮೇಲೆ ನೋಡೋಣ ನಾವು ಅಪ್ಪಾಜಿ ಕರ್ಕೊಂಬಂದು ಅಂತ ಸೀದಾ ಮತ್ತೆ ಮನೆ ಕಡೆಗೆ ಬಂದ್ವಿ. ಮನೆಗ್ ಬಂದು ಊಟನೆಲ್ಲ ಮಾಡಿ ಅಲ್ಲಿಂದ ಸೀದಾ ನಾವು ಅಪ್ಪಾಜಿ ಕರ್ಕೊಂಡು ಸೀದಾ ಮತ್ತೆ ಭತ್ತ ಗದ್ದೆ ಕಡೆಗೆ ಬಂದ್ವಿ. ನಾವು ಅಪ್ಪಾಜಿ ಬಂದು ಗಾಡಿ ಹೊಡೆದು ಮೇಲ್ ಹತ್ಸೋದಕ್ಕೆ ಟ್ರೈ ಮಾಡ್ತಿತ್ತು. ಮತ್ತೆ ಕಟ್ಟಿಗೆ ಮುರಿದೋದ್ವು. ಮತ್ತೆ ಗೋಡಾಮಿಗೆ ಹೋಗಿ ಮತ್ತೆ ಮೂರ್ ಕೋಲ್ ತಗೊಂಡು ಬಂದು ಹೆಂಗೆಂಗೋ ಮಾಡಿ ಗಾಡಿನೆಲ್ಲ ಹೊರಗ್ ತೆಗೆದ್ರಾಗೆ ಹರಿದ್ ಹನ್ನೆರಡು ಆಗೋಯ್ತು ನೋಡ್ರಿ. ಒಂದ್ ಬೆಳಗ್ಗೆನೆ ಬಂದಿವಿ, ಇನ್ನು ನಾಲ್ಕ್ ಗಂಟೆ ಆಗೈತಿ ಈಗ ಗಾಡಿ ತೆಗ್ದೀವಿ. ಗೌತಮ್ ನೋಡ್ರಿ ಹೆಂಗ್ ಕೈ ಮುಗಿತಾನೆ. ಬೆಳಗಿಂತ್ರ ಈ ಕೆಸರಕ್ ಕೋಲ್ ಹಾಕೋದು, ಅತ್ತ ಗಡ್ಡಾಡೋದು ಇತ್ತ ಗಡ್ಡಾಡೋದು ಆಡಿ ಸಾಕಾಗಿ ಹೋಗ್ಬಿಟ್ಟೈತಿ. ಇವತ್ತಿನ ಲಾಗ್ ಇಷ್ಟು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಇವತ್ ಮಣ್ಣೇರಕ್ ಹೋದಾಗ Tractor ಈ ತರ ಸಿಕ್ಕೊಂಡು ಹಿಂಗೆಲ್ಲ ಆಗುತ್ತಂತ ಅನ್ಕೊಂಡಿದ್ದಿಲ್ಲ ನೋಡ್ರಿ. ಎಲ್ರಿಗೂ ನಮಸ್ಕಾರ. ಬೆಳಗ್ಗೆನೆ ಎದ್ದು ಸ್ವಲ್ಪ ಮಣ್ಣು ಏರೋದೈತಿ ಅಂತ Tractor ತಗೊಂಡ್ ಹೋಗಿದ್ರು, ನಾವ್ ಇದ್ದಿಲ್ಲ. ಅಲ್ಲಿ Tractor ಸ್ವಲ್ಪ ಸಿಕ್ಕೊಂಡಿತ್ತು. ಆಮೇಲೆ ಹೋದ್ವಿ Tractor ತೆಗೋಣ ಅಂತ ಇಲ್ಲಿಗೆ ಬಂದ್ವಿ. ಫುಲ್ ರೋಡ್ ಗ್ರಿಪ್ ಇಲ್ಲ ಏನಿಲ್ಲ, ಅಲ್ಲೇ ಗ್ರಿಪ್ ಹೊಡಿತಿತ್ತು. ಒಂದ್ ವಿಡಿಯೋ ಮಾಡೀನಿ, ವಿಡಿಯೋ ಹಾಕ್ತೀನಿ ನೋಡ್ರಿ, ನಿಮ್ಗೆ ಗೊತ್ತಾಗ.
ಇಂದ ಹೆಂಗೆಂಗೋ ಮಾಡಿ Tractor ನೆಲ್ಲ ಹೊರಗ್ ತಕೊಂಡು ಅಲ್ಲಿಂದ ಸೀದಾ ಮತ್ತೆ ಮನೆ ಕಡೆಗೆ ಬಂದ್ವಿ. ಇಲ್ಲಿಗೆ ಬಂದು ಟ್ರೇಲರ್ನೆಲ್ಲ ಬಿಚ್ಚಿ ಅಲ್ಲಿಂದ ಸೀದಾ Tractor ನೆಲ್ಲ ನಿಲ್ಸಿ ಸುಮ್ನೆ ಕುತ್ಕೊಳ್ಳಾರ್ದೆ ಇವನಿಗೆ ಸೈಕಲ್ ಹಾರ್ಸ್ ಅಂತ ಹೇಳ್ಕೊಡ್ತಿದ್ವಿ. ಇಟ ಇನ್ನ ಆರಿಸ್ಬೇಕಪ್ಪ. ಹಾ, ಅಲ್ಲಿಂದ ಹೊಡ್ಕಂತ ಬಾ, ಆರ್ಸ್ಕಂದ ಅಲ್ಲಿಂದ. ಸಂಜೆ ಹಂಗೆ ರೊಳ್ಳಿ ಹೊಡಿ ಹತ್ರ ಬಂದು ನಾವು ಸ್ವಲ್ಪ ರೊಳ್ಳಿ ಹೊಡೆದು ಅಲ್ಲಿಂದ ಮತ್ತೆ ಮನೆ ಕಡೆಗೆ ಬಂದ್ವಿ. ಇವತ್ತಿನ ಲಾಗ್ ಇಷ್ಟು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.